ನಮಸ್ಕಾರ ವೀಕ್ಷಕರೇ, welcome back to Info with Raki YouTube channel. ಇವತ್ತಿನ ವಿಡಿಯೋ ಬಂದು ನೋಡಿ, ಒಂದು Google Chromeನಲ್ಲಿ Google Name display ಆಗ್ತಿರುತ್ತಲ್ವಾ, ಈ ಜಾಗದಲ್ಲಿ ನಿಮ್ ನೇಮ್ನ ಹೇಗೆ ಹಾಕ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಡೈಲಿ ಕೊಡ್ತಾ ಹೋಗ್ತೀನಿ. ಫಸ್ಟ್ ನೀವೇನ್ ಮಾಡ್ಬೇಕು ಅಂದ್ರೆ Google ಅಲ್ಲಿ ಹೋಗಿ ಮೈ ಡೂಡಲ್ ಅಂತ ಸರ್ಚ್ ಮಾಡ್ಬೇಕು. ಮೈ ಡೂಡಲ್ ಅಂತ ಸರ್ಚ್ ಮಾಡಿದ್ಮೇಲೆ ನೋಡಿ, ಇಲ್ಲಿ first option my doodle Chrome web store ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನೋಡಿ ಈ ತರ ಎನ್ವಿರಾನ್ಮೆಂಟ್ ಬರುತ್ತೆ. ಈ ತರ ಬಂದಾಗ ಇಲ್ಲಿ ಆಡ್ ಟು ಕ್ರೋಮ್ ಅಂತ ಇದೆಯಲ್ಲ, ಈ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ಈ ತರ ಕೇಳುತ್ತೆ. ಈ ತರ ಕೇಳಿದಾಗ ಆಡ್ ಆಡ್ ಟು ಎಕ್ಸ್ಟೆನ್ಷನ್ ಅಂತಿದೆಯಲ್ಲ, ಆಡ್ ಎಕ್ಸ್ಟೆನ್ಷನ್ ಅಂತಿರೋದಕ್ಕೆ ಕ್ಲಿಕ್ ಮಾಡಿ. ಇದಾದ್ಮೇಲೆ ಡೂಡಲ್ ಎಕ್ಸ್ಟೆನ್ಷನ್ ಆಡ್ ಆಗುತ್ತೆ, ಓಕೆನಾ. ಅದಾದ್ಮೇಲೆ ಇಲ್ಲಿ ಪಕ್ಕದಲ್ಲಿ ನೋಡಿ ಎಕ್ಸ್ಟೆನ್ಷನ್ ಸಿಂಬಲ್ ಇದೆ, ಈ ಸಿಂಬಲ್ ಮೇಲೆ ಹಿಂಗ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡಿ ಇಲ್ಲಿ ಮೈ ಡೂಡಲ್ ಅಂತ ಎಕ್ಸ್ಟೆನ್ಷನ್ ಅಲ್ಲಿ ಕಾಣಿಸ್ತಿದ್ಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ನೋಡಿ ಟೆಕ್ಸ್ಟ್ ಅಂತ ಇದೆ. ಈ ಟೆಕ್ಸ್ಟ್ ಅಲ್ಲಿ ನಿಮ್ ನೇಮ್ ಕೊಡಿ ಹೋಗಿ. ನಾನು ಎಕ್ಸಾಂಪಲ್ ಈಗ ನನ್ನ ನೇಮ್ ಕೊಡ್ತೀನಿ, ರಾಕೇಶ್ ಟಿ ಆರ್. ಇದು ಕೊಟ್ಬಿಟ್ಟು ಶೋ ಪ್ರಿವ್ಯೂ ಕೊಡಿ. ನೋಡಿ ಸೂಪರ್, ಹೆಂಗೆ ಮ್ಯಾಜಿಕ್. Google Name ಹೋಗ್ಬಿಟ್ಟು ರಾಕೇಶ್ ಟಿ ಆರ್ ಆಯ್ತು. ಸಕ್ಕತ್ತಾಗಿದೆ ಅಲ್ವಾ ಈ ಟ್ರಿಕ್ಸು. ಮತ್ತೆ ಇಲ್ಲಿ ಆಪ್ಷನ್ಸ್ ಬೇರೆ ಬೇರೆ ತರನು ಇದೆ ನೋಡಿ. ಇಲ್ಲಿ ಈಗ ಹೋಗಿ ಎಕ್ಸ್ಟೆನ್ಷನ್ಗೆ ಹೋಗ್ತೀರಾ, ಮೈ ಡೂಡಲ್ಗೆ ಹೋಗ್ತೀರಾ, ಇಲ್ಲಿ ನೇಮ್ ಬಂದ್ಬಿಟ್ಟು ರಾಕೇಶ್ ಟಿ ಆರ್ ಅಂತ ಕೊಟ್ಟಿದ್ದೀರಲ್ವಾ, ಈಗ ಸುಮ್ಮನೆ ಏನಾದ್ರು ಒಂದು ಕೊಡಿ, ಟಾಮ್ ಅಂತ ಕೊಡ್ತೀನಿ. ಟಾಮ್ ಅಂತ ಕೊಟ್ಮೇಲೆ ನೋಡಿ ಇಲ್ಲಿ ಝೂಮ್ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು, ಕಮ್ಮಿನಾದ್ರೂ ಮಾಡ್ಕೊಬೋದು. ಇಲ್ಲಿ ಆಪ್ಷನ್ ಆ ತರನು ಇದೆ, ಓಕೆನಾ. ನೋಡಿ ಅಪ್ಪು ಡೌನ್ ಇಲ್ಲೆಲ್ಲ ನಿಮ್ಗೆ ಏನೇನ್ ಬೇಕೋ ಎಲ್ಲ ವೆರೈಟೀಸ್ ಆಫ್ ಆಪ್ಷನ್ ಇದೆ. ಇಲ್ಲಿ ಕ್ಲಿಕ್ ಮಾಡ್ಬಿಟ್ಟು ಇದನ್ನ ಸೆಟ್ ಮಾಡಿ ಶೋ ಪ್ರಿವ್ಯೂ ಕೊಡಿ. ನೋಡಿ ಟಾಮು ದಪ್ಪ ಆಯ್ತು, ಕೆ ಮೇಲಿರೋದ್ ಕೆಳಗ್ ಬಂತು. ಈ ತರ ಎಲ್ಲ ನೀವು ಎಲ್ಲಿಗೆ ಬೇಕೋ ಅಲ್ಲಿಗೆ ಸೆಟ್ ಮಾಡ್ಕೊಬೋದು. ಅದೊಂದು ಆಪ್ಷನ್. ನೆಕ್ಸ್ಟ್ ಮತ್ತೆ ಎಕ್ಸ್ಟೆನ್ಷನ್ಗೆ ಹೋಗಿ ಡೂಡಲ್ಗೆ ಹೋಗಿ ನೋಡಿ ಇಲ್ಲಿ ಇಮೇಜ್ ಆಪ್ಷನ್ ಇದೆ, ಇಮೇಜ್ ಕೂಡ ಆಡ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೋಡಿ ಈಗ ಅಪ್ಲೋಡ್ ಇಮೇಜ್ಗೆ ಹೋಗ್ತೀನಿ. ಇಮೇಜ್ಗೆ ಹೋಗಿ ನಂದು ಗ್ಯಾಲರಿಗೆ ಹೋಗ್ತೀನಿ. ಗ್ಯಾಲರಿಗೆ ಹೋಗಿ ಫಾರ್ ಎಕ್ಸಾಂಪಲ್ ನಾನು ಈ ಇಮೇಜ್ ಸೆಲೆಕ್ಟ್ ಮಾಡ್ತಿದ್ದೀನಿ. ಇಮೇಜ್ ಸೆಲೆಕ್ಟ್ ಮಾಡ್ಬಿಟ್ಟು ಓಪನ್ ಕೊಟ್ಟೆ. ನೋಡಿ ಆ ಇಮೇಜ್ ಕೂಡ ಬರ್ತಾ ಇದೆ. ಹೆಂಗಿದೆ ನೋಡಿ, ಸೂಪರ್ ಆಗಿದೆ ಸೆಟ್ಟಿಂಗ್ಸು. ನಿಮ್ಗೆ ಅಕಸ್ಮಾತು ನನಗೆ Google ಅನ್ನೋ ನೇಮು ಬೇಡ, ನನ್ನ ನೇಮು ಬೇಡ, ನನ್ ಟೈಮಿಂಗ್ಸ್ ಡಿಸ್ಪ್ಲೇ ಆಗ್ತಿರ್ಬೇಕು, ಕೆಳಗೆ ನಂಗೆ ಅಗ್ಲಗ್ಲ ಟೈಮ್ ನೋಡಕ್ಕೆ ಸ್ಪೆಂಡ್ ಮಾಡಕ್ ಟೈಮ್ ಇಷ್ಟ ಆಗಲ್ಲ ಅಂದ್ಬಿಟ್ಟು ಮೇಲೆ ಕಾಣಿಸ್ಬೇಕು ನಿಮ್ಗೆ Google ಪೇಜಲ್ಲೇ ಅಂದ್ರೆ ಇಲ್ಲಿ ಕ್ಲಾಕಿಗೆ ಬನ್ನಿ. ಕ್ಲಾಕಿಗೆ ಬಂದ್ಬಿಟ್ಟು ನೋಡಿ ಇಲ್ಲಿ twelve hours twenty four hours ಅಂತಿದೆ. ಟ್ವೆಲ್ ಅವರ್ಸ್ ಸೆಲೆಕ್ಟ್ ಮಾಡಿ. ಈಗ ರೆಗ್ಯುಲರ್ ಆಗಿ ನೀವು ಮಾಮೂಲಿ ಟೈಮಿಂಗ್ಸ್ ನೋಡೋದು ಟ್ವೆಂಟಿ ಫೋರ್ ಅವರ್ಸ್ ಬೇಕು, ಟ್ವೆಂಟಿ ಫೋರ್ ಅವರ್ಸ್ ಕೊಡಿ. ನಾನು ಟ್ವೆಲ್ ಅವರ್ಸ್ ಕೊಟ್ಟಿದ್ದೀನಿ. ಸೆಟ್ ಆಸ್ ಡಿಫಾಲ್ಟ್ ಕೊಡಿ. ನೋಡಿ ಟೈಮ್ ಕೂಡ ಚೇಂಜ್ ಆಗೋಯ್ತು. ನೀವು ಕೆಳಗೆ ಇಲ್ಲಿ ಹೋಗ್ಬಿಟ್ಟು ಟೈಮ್ ನೋಡೋ ಅವಶ್ಯಕತೆನೇ ಇಲ್ಲ. ನೀವು ವರ್ಕ್ ಮಾಡ್ಬೇಕಾದ್ರೆ Chromeಲ್ಲೇ ಇಲ್ಲೇ ಟೈಮ್ ಡಿಸ್ಪ್ಲೇ ಆಗುತ್ತೆ. ಹೆಂಗಿದೆ ಸೆಟ್ಟಿಂಗ್ಸು? ಸೂಪರ್ ಅಂತ ಅನ್ಸಿದೆ ಅನ್ಕೊಂತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ನ ಡೈಲಿ ಕೊಡ್ತಾ ಹೋಗ್ತೀನಿ. ಧನ್ಯವಾದಗಳು.